Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿನ್ನ ಪ್ರೀತಿಗಾಗಿ ಭಾಗ 2. ಈಶ್ವರ್ನಿಗೆ ಕಾಲೇಜಿನಲ್ಲಿ ಏನೂ ಸರಿಯಾದ ಸಾಕ್ಷಿ ಸಿಕ್ಕಿಲ್ಲವಾದರೂ ಆ ಹುಡುಗನ ಮೇಲೆ ಒಂದು ಅನುಮಾನ ಶುರುವಾಗತೊಡಗಿತು. ಬೆಳಗ್ಗೆಯಿಂದ ಹೊಟ್ಟೆಗೆ ಏನೂ ತಿಂದಿಲ್ಲವಾದ್ದರಿಂದ ಹೊಟ್ಟೆ ಚುರುಗುಟ್ಟುತ್ತಿತ್ತು. ಹಾಗಾಗಿ ಅಲ್ಲೇ ಕಾಲೇಜು ಪಕ್ಕದಲ್ಲಿದ್ದ ಹೋಟೆಲ್ ಒಂದರೊಳಗೆ ಹೋಗಿ ಒಂದು ಟೀ ಹಾಗೂ ದೋಸೆ ಹಿಡಿದ. ಹೋದಲ್ಲಿ ಬಂದಲ್ಲಿ ಕೂತಲ್ಲಿ ನಿಂತಲ್ಲಿ ಈಶ್ವರ್ನಿಗೆ ಈ ಕೇಸಿನದೇ ಚಿಂತೆಯಾಗಿತ್ತು. ಇದುವರೆಗೂ ಸಂದರ್ಶಿಸಿದ ಪ್ರತಿಯೊಬ್ಬರೂ ಸಾಕ್ಷಿ ಕಾಲೇಜಿಗೆ ಬಂದಿದ್ದಳು ಎಂದು ಮಾತ್ರ ಹೇಳಿದ್ದಾರೆ. ನಮ್ಮ ಪ್ರಶ್ನೆಯು ಬರೀ ಆಕೆ ಕಾಲೇಜಿಗೆ ಬಂದಿದ್ದಳ ಎಂಬುವುದೇ ಮೂಲವಾಗಿತ್ತೇ ಹೊರತು ಆಕೆ ಕಾಲೇಜಿನಿಂದ ಹೊರಹೋಗಿರುವುದಕ್ಕೆ ಯಾವುದೇ ಸಾಕ್ಷಿ ಇರಲಿಲ್ಲ. ಕಾಲೇಜಿನ ಸ್ಪೆಷಲ್ ಕ್ಲಾಸ್ ದಾಖಲಾತಿ ಪುಸ್ತಕದಲ್ಲಿ ಬರೀ ಒಳಬರುವವರ ವಿವರಣೆ ಇತ್ತೇ ಹೊರತು ಹೊರಹೋದವರದ್ದಲ್ಲ. ಏನು ಮಾಡುವುದು? ಮತ್ತೆ ಪ್ರಾಂಶುಪಾಲರಲ್ಲಿ ಕೇಳಿದರೆ ಅವರ ಮೇಲೆ ಅನುಮಾನ ಪಟ್ಟಂತಾಗುತ್ತದೆ ಎಂದು ಯೋಚಿಸುತ್ತಾ ಇರುವಾಗ, ಗಣಿ ಸರ್ ಟೀ ತೆಗೆದುಕೊಳ್ಳಿ, ದೋಸೆ ರೆಡಿ ಆಗಲಿಕ್ಕೆ ಇನ್ನೂ ಒಂದು 5 ನಿಮಿಷ ಆಗುತ್ತದೆ ಎಂದ ಕೂಡಲೇ ಈಶ್ವರ್, ಹೋ ನೀವು ಮಂಗಳೂರಿನವರೋ ಎಂದು ಮುಗುಳ್ನಗುತ್ತಾ ಟೀ ಲೋಟವನ್ನು ತುಟಿಯಂಚಲಿಟ್ಟ. ಇನ್ನೇನೋ ಒಂದು ಗುಟುಕ್ ಕುಡಿಯಬೇಕು ಎನ್ನುವಷ್ಟರಲ್ಲಿ ಮೂಲೆಯಲ್ಲಿನ CCTV ನೋಡಿದ. ತಟ್ಟನೆ ಎದ್ದು ಹೋಟೆಲ್ ಮ್ಯಾನೇಜರ್ ಬಳಿ ದೌಡಾಯಿಸಿ ತನ್ನ ID ತೋರಿಸಿ, ನನಗೆ ಒಂದು ಸಹಾಯವಾಗಬೇಕಿತ್ತು ಎಂದ. ಮ್ಯಾನೇಜರ್, ಖಂಡಿತವಾಗಿಯೂ ಸರ್, ಏನ್ ಸಹಾಯ ಹೇಳಿ ಎಂದರು. ನಿಮ್ಮ ಹೋಟೆಲಿನಲ್ಲಿ ಎಲ್ಲೆಲ್ಲಿ ಕ್ಯಾಮೆರಾಗಳಿವೆ? ಸರ್, 3 ಹೋಟೆಲ್ ಒಳಗಡೆ, ಇನ್ನೊಂದು ಹೊರಗಡೆ. ಹೊರಗಡೆ ಅಂದರೆ ರಸ್ತೆಗೆ ಮುಖಾಭಿಮುಖವಾಗಿಯೋ ಎಂದ ಈಶ್ವರ್. ಹೌದು ಸರ್ ಎಂದು ಮ್ಯಾನೇಜರ್ ಉತ್ತರಿಸಿದರು. ಈಶ್ವರ್ ಯೋಚಿಸಲು ಶುರು ಮಾಡಿದ. ಕಾಲೇಜಿನ ಬಸ್ ಸ್ಟಾಪ್ ನೇರವಾಗಿ ಹೋಟೆಲ್ನಿನ ಆ ಬದಿಯಲ್ಲೇ ಇದೆ ಅಂದರೆ CCTVಯಲ್ಲಿ ಸ್ಪಷ್ಟವಾಗಿ ಅಲ್ಲದಿದ್ದರೂ ಸುಮಾರಾಗಿ ಅತ್ತ ಕಡೆಯದು ರೆಕಾರ್ಡ್ ಆಗಿರುತ್ತದೆ. ನನಗೆ ಜನವರಿ 5ನೇ ತಾರೀಕಿನ ಬೆಳಗ್ಗೆ 9 ಗಂಟೆಯಿಂದ ಹೊರಗಿನ CCTV camera recording ನೋಡಬೇಕು ಎಂದ ಈಶ್ವರ್. ಮ್ಯಾನೇಜರ್ ಸುಮಾರು 5-10 ನಿಮಿಷ ತೆಗೆದುಕೊಂಡು ಜನವರಿ 5 ಬೆಳಗ್ಗೆ 9ರಿಂದ ರೆಕಾರ್ಡಿಂಗ್ ಈಶ್ವರ್ನಿಗೆ ತೋರಿಸಿದರು. 9:10 ಸುಮಾರಿಗೆ ಸಾಕ್ಷಿ ಬಸ್ಸಿನಿಂದ ಇಳಿಯುವುದನ್ನು ನೋಡಿದ. ಹಾಗೆ ಸ್ವಲ್ಪ ರೆಕಾರ್ಡಿಂಗ್ ಮುಂದಕ್ಕೆ ಹಾಕಿದರೆ 12 ಗಂಟೆ ಸುಮಾರಿಗೆ ಸಾಕ್ಷಿ ಬಸ್ಸಿಗಾಗಿ ಕಾಯುತ್ತಿರುವುದನ್ನು ನೋಡಿದ. ಅಷ್ಟೊತ್ತಿಗೆ ಬಿಳಿಯ ಬಣ್ಣದ ಕಾರೊಂದು ಬಂದು ನಿಂತಿತು. ಸಾಕ್ಷಿ ಏನೋ ದಾಕ್ಷಿಣ್ಯದಿಂದ ಕಾರ್ ಹತ್ತಿದಂತಿತ್ತು. ಕೂಡಲೇ ಈಶ್ವರ್ ವಿಡಿಯೋ ನಿಲ್ಲಿಸಿ ಕಾರ್ ನಂಬರ್ ಬರೆದಿಟ್ಟುಕೊಂಡ. ಹಾಗಿದ್ದರೆ ಆಕೆ ಅಂದು 8:20 ಬಸ್ಸಿನಲ್ಲಿ ಕಾಲೇಜಿಗೆ ಹೋಗಿ 9:10 ಹೊತ್ತಿಗೆ ಕಾಲೇಜು ತಲುಪಿ ಮತ್ತೆ 12 ಗಂಟೆಗೆ ಯಾರದೋ ಕಾರಿನಲ್ಲಿ ವಾಪಸ್ಸು ಹೋಗಿದ್ದಾಳೆ. ಆದರೆ ಮನೆಗೆ ಹೋಗಿಲ್ಲ. ಈ ಜೇನೂರು ಹಾಗೂ ಆಕೆಯ ಮನೆಯ ನಡುವೆ ಏನೋ ನಡೆದಿದೆ ಎಂದು ಸಾಬೀತಾಯಿತು. ಇದಕ್ಕೆಲ್ಲ ಉತ್ತರ ಆ ಕಾರಿನವನೇ ಕೊಡಬೇಕು ಎಂದುಕೊಂಡ. ಮ್ಯಾನೇಜರ್ ಬಳಿ CCTVಯ ಒಂದು ಪ್ರತಿಯನ್ನು ತೆಗೆದುಕೊಂಡು ಠಾಣೆಗೆ ಮರಳಿದ.
ಪೊಲೀಸ್ ಠಾಣೆಗೆ ಬಂದೊಡನೆಯೇ ಪೇದೆಯನ್ನು ಕರೆದು ಸಾಕ್ಷಿಳ ಕಾಲ್ ಟ್ರ್ಯಾಕಿಂಗ್ ಮಾಡಲು ಹೇಳಿದ್ದೆ, ಅದು ಆಗಿದೆಯೇ ಎಂದು ವಿಚಾರಿಸಿ, ಆಗಿದ್ದರೆ ಕೂಡಲೇ ರಿಪೋರ್ಟ್ ತೆಗೆದುಕೊಂಡು ಬನ್ನಿ, ಹಾಗೆಯೇ ಈ ಕಾರ್ ನಂಬರ್ ಯಾರದು ಎಂದು ವಿಚಾರಿಸಿ ಎಂದು ಈಶ್ವರ್ ಹೇಳಿದ. ಪೇದೆಯು ಸುಮಾರು ಗಂಟೆಗಳ ಬಳಿಕ ಕೈಯಲ್ಲೊಂದು ಪೇಪರ್ ಹಿಡಿದು ಬಂದು, ಇದು ಸರ್, ರಿಪೋರ್ಟ್ ಬಂದಿದೆ. ಕಾರು ಕೋಡೂರು ಪಕ್ಕದೂರಿನ ನಿವಾಸಿ ಗಿರೀಶ್ ಎಂಬುವವರಿಗೆ ಸೇರಿದ್ದು ಎಂದು ಹಾಳೆಯನ್ನು ಈಶ್ವರ್ನ ಕೈಗಿಟ್ಟು ಬದಿಯಲ್ಲಿ ನಿಂತುಕೊಂಡರು. ಈಶ್ವರ್ ತುಂಬ ಸೂಕ್ಷ್ಮವಾಗಿ ನೋಡುತ್ತಿದ್ದ. ಬಲವಾದ ಸಾಕ್ಷಿ ಸಿಗುವುದಾದರೆ ಅದು ಕಾಲ್ ರಿಪೋರ್ಟ್ನಲ್ಲೇ ಸಿಗಬೇಕು ಎಂಬ ವಿಶ್ವಾಸ ಆತನಿಗೆ. ಆದರೆ ಎರಡು ನಂಬರ್, ಅದು ಗಿರಿಜಮ್ಮ ಹಾಗೂ ಸುಜಯ್ ನಂಬರ್ ಬಿಟ್ಟರೆ ಬೇರೆ ಯಾವುದೇ ಕರೆಗಳಾಗಲಿ ದಾಖಲಿರಲಿಲ್ಲ. ಆದರೆ ಆಕೆ ಸಾವಿನ ಹಿಂದಿನ ದಿನ ಅಂದರೆ ಶನಿವಾರ ಸುಮಾರು ರಾತ್ರಿ 10ರ ಹೊತ್ತಿಗೆ ಯಾವುದೋ ಹೊಸ ನಂಬರಿಗೆ ಸಾಕ್ಷಿಳೇ ಫೋನ್ ಮಾಡಿದ್ದಳು. ಆದರೆ ಈಶ್ವರ್ ಅದನ್ನು ಅಷ್ಟು ಗಮನಕ್ಕೆ ಪರಿಗಣಿಸಲಿಲ್ಲ. ಈಶ್ವರ್ನನ್ನೇ ನೋಡುತ್ತಿದ್ದ ಪೇದೆ, ಸರ್ ಅದ್ಯಾವುದೋ ಹೊಸ ನಂಬರ್ನಂತಿದೆ ಎಂದಾಗ, ಬಿಡಿ, ಅಷ್ಟು ಸೂಕ್ಷ್ಮವಾಗಿ ಬೇರೊಬ್ಬರ ಖಾಸಗಿ ವಿಷಯವನ್ನು ಪರಿಶೀಲಿಸುವುದು ಬೇಡ ಎಂಬ ಈಶ್ವರ್ನ ಅಸಡ್ಡೆ ಮಾತು ಕೇಳಿ ರಾಜಣ್ಣ ಸ್ವಲ್ಪ ಆಶ್ಚರ್ಯಚಕಿತರಾದರು. ಆದರೆ ಈಶ್ವರ್ ಮಾತ್ರ ಮತ್ತದೇ ಹ್ಯಾಪು ಮೊರೆ ಹಾಕಿಕೊಂಡು ಪೇದೆಯ ಬಳಿ, ಈ ಗಿರೀಶ್ ಅವರ ಮನೆ ನಿಮಗೆ ಗೊತ್ತಾ ಎಂದ. ಹೌದು ಸರ್ ಗೊತ್ತು, ಇವಾಗ ಹೋಗೋಣ ಅಂದ್ರೆ ಹೋಗೋಣ ಎಂದರು. ಸರಿ, ಇವಾಗ ಬೇಡ, ನನಗೆ ಸ್ವಲ್ಪ ಸುಸ್ತಾಗಿದೆ, ನಾಳೆ ಬೆಳಗ್ಗೆ ಹೋಗೋಣ. ಆದರೆ ಈ ವಿಷಯ ನಮ್ಮಿಬ್ಬರನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರದು ಎಂದು ಹೇಳುತ್ತಾ ಬೈಕ್ ಹತ್ತಿ ಮನೆಗೆ ಹೋದ. ಅಮ್ಮ, ನನಗೊಂದು ಲೋಟ ಚಹಾ ಮಾಡಿಕೊಡಿ ಎಂದು ಹೇಳುತ್ತಾ ಈಶ್ವರ್ ಕಾಲು ನೀಟಿಕೊಂಡು ಸೋಫಾ ಮೇಲೆ ಕುಳಿತು ಮೊಬೈಲ್ನಲ್ಲಿದ್ದ ಫೋಟೋಗಳನ್ನು ನೋಡುತ್ತಿದ್ದ. ಆದರೆ ಈಶ್ವರ್ನ ನೋಟ ಮಾತ್ರ ಒಂದು ಫೋಟೋದ ಮೇಲೆಯೇ ನೆಟ್ಟಿತ್ತು. ಅಷ್ಟರಲ್ಲಿ ಅಮ್ಮ ಚಹಾ ಲೋಟ ಹಿಡಿದು, ಈಶ್ವರ್, ಆ ಫೋಟೋವನ್ನು ಎಷ್ಟು ಅಂತ ನೋಡುತ್ತೀಯಾ ಎನ್ನುವಾಗ ಔಹಾರಿ ವಾಸ್ತವಕ್ಕೆ ಬಂದ. ಮರುದಿನ ಬೆಳಗ್ಗೆ ಮತ್ತದೇ ಮಾರುವೇಷದಲ್ಲಿ ಪೊಲೀಸ್ ವಾಹನ ಉಪಯೋಗಿಸದೆ ತನ್ನದೇ ಬೈಕಿನಲ್ಲಿ ಪೊಲೀಸ್ ಠಾಣೆಗೆ ಹೋಗಿ ಸಹಿ ಮಾಡಿ ಸ್ವಲ್ಪ ಸಮಯ ಸಾಕ್ಷಿ ಕೇಸ್ ಫೈಲ್ ಸ್ಟಡಿ ಮಾಡಿ ಪೇದೆಯನ್ನು ಬೈಕಿನಲ್ಲಿ ಕೂರಿಸಿಕೊಂಡು ಕೋಡೂರಿನ ದಾರಿ ಹಿಡಿದ. ಕೋಡೂರು ಹೊರವಲಯದ ಕಾಡು ಬಂದೊಡನೆ ಪೇದೆ, ಇಲ್ಲೇ ಸರ್ ಆ ಹುಡುಗಿ ಹೆಣ ಸಿಕ್ಕಿದ್ದು, ಆದರೆ ಆಕೆಯ ಬ್ಯಾಗ್, ಮೊಬೈಲ್ ಯಾವುದೂ ಇನ್ನೂ ಸಿಕ್ಕಿಲ್ಲ. ಅದೇನಾದರೂ ಸಿಕ್ಕಿದ್ದರೆ ಕೇಸಿಗೆ ಸ್ವಲ್ಪ ಸಹಾಯವಾಗುತ್ತಿತ್ತೇನೋ ಎಂದ. ಆಕೆಯ ವಸ್ತುಗಳನ್ನು ಹುಡುಕಿಸುತ್ತಾ ಇದ್ದೇವೆ ಅಲ್ವಾ, ನೋಡೋಣ ಸಿಗುತ್ತೋ ಇಲ್ಲವೋ ಎಂದು ಎಂದ ಈಶ್ವರ್. ಗಿರೀಶನ ಮನೆಯ ಮುಂದೆ ಪೊಲೀಸರನ್ನು ನೋಡಿ ಕೆಲಸದವರು ಊರವರು ಸ್ವಲ್ಪ ಗಾಬರಿಯಾದರು. ಇನ್ನೂ ಸ್ವಲ್ಪ ಜನರು ಗುಸುಗುಸು ಎಂದು ಮಾತನಾಡಲು ಶುರು ಮಾಡಿದರು. ಗಿರೀಶನೂ ಅಷ್ಟೇ, ಏನೂ ಅರ್ಥವಾಗದೆ ಗೊಂದಲದಲ್ಲೇ ಈಶ್ವರ್ ಹಾಗೂ ಪೇದೆಯನ್ನು ಆಹ್ವಾನಿಸಿದ.
ಈಶ್ವರ್ ಯಾವ ಆದರದ ಮಾತಿಗೂ ಮರುಳಾಗದೆ ಬಂದ ಕೆಲಸ ಶುರು ಮಾಡಿದ. ಸಾಕ್ಷಿಳ ಫೋಟೋ ಗಿರೀಶನಿಗೆ ತೋರಿಸುತ್ತಾ, ಈಕೆಯನ್ನು ನೋಡಿದ್ದೀರಾ ಎಂದ. ಹೋ, ನಮ್ ಗಿರ್ಜಕ್ಕನ ಮಗಳು ಸಾಕ್ಷಿ, ಪಾಪ ಅವಳದ್ದು ಸಾವು ಒಂದು ಆಘಾತವೇ ಹೌದು. ಜನವರಿ 5ನೇ ತಾರೀಕು ಈಕೆ ಕಾಲೇಜಿಗೆ ಹೋದಾಕೆ ಮನೆಗೆ ವಾಪಸ್ಸು ಬಂದಿಲ್ಲ. ಆದರೆ ಆಕೆ ಕಾಲೇಜು ಮುಗಿಸಿ ಸುಮಾರು 12 ಗಂಟೆಗೆ ನಿಮ್ಮ ಕಾರು ಹತ್ತುತ್ತಿರುವುದು ನಮಗೆ ಸಾಕ್ಷಿ ಸಮೇತ ಸಿಕ್ಕಿದೆ. ಇದಕ್ಕೆ ನೀವೇನು ಹೇಳುತ್ತೀರಾ ಎಂದು ಈಶ್ವರ್ ಖಡಕ್ಕಾಗಿ ಪ್ರಶ್ನಿಸಿದ. ಅವತ್ತು ನಾನು ಜೇನೂರಿಗೆ ಹೋಗಿ ವಾಪಸ್ ಬರುವಾಗ ಕಾಲೇಜು ಬಳಿ ಆ ಹುಡುಗಿ ನಿಂತಿರುವುದು ನೋಡಿದೆ. ಎಷ್ಟೇ ಆಗಲಿ ನಮ್ಮ ಗಿರ್ಜಕ್ಕನ ಮಗಳಲ್ವಾ, ಹಾಗೆ ಕಾರು ನಿಲ್ಲಿಸಿ ಬಾ, ನಾನು ಆ ಕಡೆಗೆ ಹೋಗುತ್ತಿದ್ದೇನೆ, ಮನೆಗೆ ಬಿಡುತ್ತೇನೆ ಎಂದು ಹೇಳಿದೆ. ಆ ಹುಡುಗಿ ತುಂಬಾ ಸಂಕೋಚ ಪಟ್ಟುಕೊಂಡಳು. ಬೇಡ ಬೇಡ ಎಂದೇ ಹೇಳುತ್ತಿದ್ದಳು. ಆದರೆ ಕೊನೆಗೆ ನಾನು ಬಹಳ ಒತ್ತಾಯ ಮಾಡಿದ ಬಳಿಕ ಬಂದಳು ಎಂದ ಗಿರೀಶ. ಮತ್ತೆ ಆಕೆ ಮನೆಗೆ ಬಂದೇ ಇಲ್ಲ ಎಂದು ಮನೆಯವರು ಹೇಳಿಕೆ ಕೊಟ್ಟಿದ್ದಾರೆ? ಇಲ್ಲ ಸರ್, ಅವತ್ತು ನಾನು ಆಕೆಯನ್ನು ಕಾರಿನಲ್ಲಿ ಕರೆದುಕೊಂಡು ಬರುತ್ತಿದ್ದೆ. ಕೋಡೂರು ಹತ್ತಿರ ಹತ್ತಿರ ಬರುವಾಗ ಏನೋ ಮೊಬೈಲ್ ನೋಡಿ ಗಾಬರಿಯಾಗಿ ಇಲ್ಲೇ ನಿಲ್ಲಿಸಿ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂತು, ನಾನದನ್ನು ಮುಗಿಸಿಕೊಂಡು ಬಸ್ಸಲ್ಲೇ ಬರುತ್ತೇನೆ, ತುಂಬ thanks ಅಂತ ಹೇಳಿದಳು. ಸರಿ, ಏನೋ ಕೆಲಸ ಅಂತ ಹೇಳುತ್ತಿದ್ದಾಳೆ ಅಂತ ಅಲ್ಲೇ ಅವಳನ್ನು ಬಿಟ್ಟು ನಾನು ಬಂದೆ ಸರ್ ಎಂದ. ನೀವು ಹೇಳಿದ್ದನ್ನು ನಂಬಬಹುದಾ ಎಂದಾಗ, ಖಂಡಿತವಾಗಿಯೂ ಸರ್, ಹಾಗೇನಾದರೂ ನಾನೇ ತಪ್ಪು ಮಾಡಿದ್ದೇನೆ ಎಂದು ಸಾಬೀತಾದರೆ ನನಗೆ ಯಾವ ಶಿಕ್ಷೆ ಬೇಕಾದರೂ ಆಗಲಿ, ನಾನೇನು ಬೇಡ ಅನ್ನುವುದಿಲ್ಲ ಎಂದ ಗಿರೀಶ. ಈಶ್ವರ್ ಗಿರೀಶನ ಮನೆಯಿಂದ ಹೊರಬಂದೊಡನೆ ಪೇದೆಯ ಬಳಿ, ಸಾಕ್ಷಿ ಶವ ಕೋಡೂರು ಕಾಡಿನಲ್ಲಿ ಯಾವ ಜಾಗದಲ್ಲಿ ಬಿದ್ದಿತ್ತು ಎಂದು ನೀವು ನೋಡಿದಿರಾ ಅಲ್ವಾ? ಹೌದು ಸರ್, ಸರಿಯಾಗಿ ನೆನಪಿದೆ. ಸರಿ, ಹಾಗಿದ್ದರೆ ಬನ್ನಿ, ನನ್ನನ್ನು ಆ ಜಾಗಕ್ಕೆ ಕರೆದುಕೊಂಡು ಹೋಗಿ. ಒಮ್ಮೆ ನಾನು ಸ್ಥಳ ಪರೀಕ್ಷೆ ಮಾಡಿ ಅನುಮಾನ ಪರಿಹರಿಸಿಕೊಳ್ಳುತ್ತೇನೆ ಎಂದು ಈಶ್ವರ್ ಹಾಗೂ ಪೇದೆ ಮತ್ತೆ ಬೈಕ್ ಹತ್ತಿ ಕೋಡೂರು ಕಾಡಿನ ದಾರಿ ಹಿಡಿದರು. ಪೇದೆ ರಾಯರಿಗೇನೋ ಶವ ಇದ್ದ ಜಾಗ ಅರೆಮರೆ ನೆನಪಿತ್ತು. ನೇರವಾಗಿ ಈಶ್ವರ್ನ ಬಳಿ ಹೇಳಲಾರದೆ ಸರಿಯಾಗಿ ನೆನಪಿದೆ ಎಂದು ಓದಿಬಿಟ್ಟ. ನೈಜತೆ ಕಾಡಿನೊಳಕ್ಕೆ ಹೋದ ಮೇಲೆ ಇಬ್ಬರಿಗೂ ತಿಳಿಯಿತು. ಆ ಕಾಡೊಳಗೆ ತುಂಬಾ ಸಲ ಓಡಾಡಿದವರಿಗೆ ದಾರಿ ತಪ್ಪುವುದುಂಟು. ಇನ್ನು ಒಂದು ಸಲ ಬಂದು ಹೋದ ಪೇದೆ ಹಾಗೂ ಯಾವತ್ತೂ ಕಾಡೊಳಗೆ ಬರದ ಈಶ್ವರ್ನ ಪರಿಸ್ಥಿತಿ ಹೇಗಿದ್ದಿರಬೇಡ. ಸುಮಾರು ಗಂಟೆಗಳ ಕಾಡೊಳಗಿನ ಓಡಾಟದ ಬಳಿಕ ಶವದ ಗುರುತಿನ ಜಾಗ ಬಂತು. ಈಶ್ವರ್ ಬಹಳ ಸೂಕ್ಷ್ಮವಾಗಿ ಪರಿಶೀಲಿಸತೊಡಗಿದ. ರಕ್ತದ ಕಲೆಗಳು, ಯಾವುದಾದರೂ ಪ್ರಾಣಿಯ ಹೆಜ್ಜೆ ಗುರುತು, ಏನೇ ಆದರೂ ಈ ಕೇಸಿಗೆ ಸ್ವಲ್ಪ ಬಲ ಬರುತ್ತದೆ ಎಂಬುದು ಆತನ ಯೋಚನೆಯಾಗಿತ್ತು. ನೋಡಿ, ನೀವು ಆ ಕಡೆ ಹೋಗಿ, ನಾನು ಈ ಕಡೆಯಲ್ಲಿ ಸ್ವಲ್ಪ ದೂರ ಹೋಗಿ ಬರುತ್ತೇನೆ. ಸಾಕ್ಷಿಗಳಿಗೆ ಸಂಬಂಧಿಸಿದ ಅಥವಾ ಅನುಮಾನ ಬರುವಂಥ ಯಾವುದೇ ವಸ್ತು ಸಿಕ್ಕಿದರೂ ತೆಗೆದುಕೊಂಡು ಬನ್ನಿ. ಈವಾಗಿನಿಂದ 1 ಗಂಟೆಯ ಸಮಯದಲ್ಲಿ ಮತ್ತೆ ಇದೇ ಜಾಗದಲ್ಲಿ ಸಂಧಿಸೋಣ ಎಂದ ಈಶ್ವರ್.
ಪೇದೆಗೆ ಈಶ್ವರ್ನನ್ನು ಕರೆದುಕೊಂಡೇನೋ ಬಂದೆ, ಆದರೆ ಬೇರೆ ಬೇರೆ ದಾರಿ ಹಿಡಿಯುವ ಯೋಚನೆ ಏಕೋ ಹಿಡಿಸಲಿಲ್ಲ. ಅಲ್ಲ ಸರ್, ನಾವವತ್ತು ಸುಮಾರು 10-15 ಜನಗಳ ತಂಡ ಆಕೆಯ ಸಂಬಂಧಿತ ವಸ್ತುಗಳಿಗೆ ದಿನವೆಲ್ಲ ಹುಡುಕಿರುವಾಗ ಏನೂ ಸಿಕ್ಕಿರಲಿಲ್ಲ. ಅಂದ ಮೇಲೆ ಇವಾಗ ಹೇಗೆ ಎಂದು ರಾಗ ಎಳೆಯುವಾಗ ಈಶ್ವರ್, ನೋಡಿ, ನಾವು ನೋಡಿದ್ದು ಕೇಳಿದ್ದು ಸುಳ್ಳಾಗಬಹುದು, ಆದರೆ ಒಂದು ಸಲ ಅದನ್ನು ಮರಳಿ ಪರೀಕ್ಷಿಸಿ ನೋಡಬೇಕು ಎಂಬ ಮಾತೇ ಇದೆ. ನಿಮಗೆ ಭಯವಾದರೆ ನೀವು ವಾಪಸ್ ಹೋಗಿ, ನಾನು ಕೆಲಸ ಮುಗಿಸಿ ಬರುತ್ತೇನೆ ಎಂದ. ಇಲ್ಲ ಸರ್, ಒಂದು ಮಾತು ಹೇಳಿದೆ ಅಷ್ಟೇ, ಇನ್ನೊಂದು ಗಂಟೆ ಬಳಿಕ ಇಲ್ಲೇ ಸಿಗೋಣ ಎಂದು ಪೇದೆ ಬಲಬದಿಯ ದಾರಿ ಹಿಡಿದರೆ ಈಶ್ವರ್ ತಿರುಗಿ ಎಡಬದಿಯ ಕಿರಿದಾದ ದಾರಿಯ ಗಿಡಮುಳ್ಳುಗಳನ್ನು ಒಂದು ಕೋಲಿನಲ್ಲಿ ನೂಕುತ್ತಾ ದಾರಿ ಮಾಡಿಕೊಂಡು ಮುಂದೆ ಸಾಗಿದ. ಕಾಡಿನಲ್ಲಿ ಮಣ್ಣಿನಲ್ಲಿ ಅವಶೇಷವಾದ ಸಾಕ್ಷಿಗಳನ್ನು ಹುಡುಕುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಅಷ್ಟಕ್ಕೂ ಸಾಕ್ಷಿ ಸಿಗುತ್ತದೆ ಎಂದು ಈಶ್ವರ್ನಿಗೆ ನಿಖರವಾಗಿ ಗೊತ್ತಿಲ್ಲ. ಪ್ರಯತ್ನ ಮಾಡಬೇಕೆಂಬುದು ಆತನ ಉದ್ದೇಶವಾಗಿತ್ತು. ಸುಮಾರು ಗಂಟೆಗಳ ಹುಡುಕಾಟದ ನಂತರ ಮಣ್ಣಿನ ಅಡಿಯಲ್ಲಿ ಏನೋ ಬಿದ್ದಿರುವಂತೆ ಕಾಣಿಸಿತು. ಈಶ್ವರ್ ತನ್ನ ಕೈಯಲ್ಲಿದ್ದ ಉದ್ದನೆಯ ಕೋಲನ್ನು ಎರಡು ತುಂಡು ಮಾಡಿ ಮಣ್ಣನ್ನು ಸ್ವಲ್ಪ ಮಟ್ಟಿಗೆ ಅಗೆದು ಹೊರತೆಗೆದು ನೋಡಿದರೆ ಅದು ಮೊಬೈಲ್ ಫೋನ್. ತನ್ನ ಪ್ಯಾಂಟಿನ ಕಿಸೆಯಲ್ಲಿದ್ದ ಕರ್ಚೀಫನ್ನು ಹೊರತೆಗೆದು ಅದರಲ್ಲಿ ಮೊಬೈಲ್ ಫೋನ್ ಸುತ್ತಿಟ್ಟುಕೊಂಡ. ಹಾಗಿದ್ದರೆ ಇನ್ನೂ ಸ್ವಲ್ಪ ಮುಂದೆ ನಡೆದುಕೊಂಡು ಹೋದರೆ ಇನ್ನೇನಾದರೂ ಸಿಗಬಹುದು ಎಂದು ಈಶ್ವರ್ ಸಮಯದ ಅರಿವಿಲ್ಲದೆ ಮುಂದೆ ಸಾಗಿದ. ಆದರೆ ಅದಾಗಲೇ 45 ನಿಮಿಷಗಳು ಮುಗಿದಿತ್ತು. ಮತ್ತೆ ಸುಮಾರು 30 ನಿಮಿಷಗಳ ಹುಡುಕಾಟದ ನಂತರ ಈಶ್ವರ್ನಿಗೆ ಒಂದು ವ್ಯಾನಿಟಿ ಬ್ಯಾಗ್ ಕಣ್ಣಿಗೆ ಬಿತ್ತು. ಒಳಗಡೆ ನೋಡಿದರೆ ಸಾಕ್ಷಿಳ ID card, ಒಂದು ಚಿಕ್ಕ ಪರ್ಸಿನಲ್ಲಿ ಸ್ವಲ್ಪ ಚಿಲ್ಲರೆ ಹಣ, ಆಮೇಲೆ ಸ್ವಲ್ಪ ಏನೋ ಕಾಗದ ಪತ್ರಗಳು ಇದ್ದವು. ಇನ್ನೂ ತಡಕಾಡಿದಾಗ ವ್ಯಾನಿಟಿ ಬ್ಯಾಗಿನಲ್ಲಿ ಒಂದು ಫೋಟೋ ಸಿಕ್ಕಿತು. ಅದೇ ಫೋಟೋ ಸಾಕ್ಷಿಳ ಮನೆಯಲ್ಲಿ ಆಕೆಯ ಡ್ರಾಯರ್ನಲ್ಲೂ ನೋಡಿದ್ದ. ಆದರೆ ಈಶ್ವರ್ ಆ ಫೋಟೋವನ್ನು ಬೇರೆ ಸಾಕ್ಷಿಗಳ ಜೊತೆ ಸೇರಿಸದೆ ತನ್ನ ಪ್ಯಾಂಟಿನ ಕಿಸೆಯಲ್ಲಿ ತುರುಕಿಕೊಂಡ. ಕೂಡಲೇ ಈಶ್ವರ್ ಅವೆಲ್ಲವನ್ನೂ ಹಿಡಿದುಕೊಂಡು ಸಮಯ ನೋಡಿದರೆ ಅದಾಗಲೇ ಹತ್ತಿರ ಹತ್ತಿರ 2 ಗಂಟೆಗಳೇ ಆಗಿತ್ತು. ಪೇದೆಯ ನೆನಪಾಗಿ ಬಂದ ದಾರಿ ಹಿಡಿದು ಈಶ್ವರ್ ವೇಗವಾಗಿ ಹೆಜ್ಜೆ ಹಾಕತೊಡಗಿದ. ಇತ್ತ ಪೇದೆ ಸ್ವಲ್ಪ ದೂರ ಹೋಗಿ ಸುಮ್ಮನೆ ಸಾಕ್ಷಿ ಹುಡುಕಿದ ನೆಪ ಮಾಡಿ ವಾಪಸ್ಸು ಅದೇ ಜಾಗದಲ್ಲಿ ಬಂದು ಕಾಯತೊಡಗಿದ. ಈಶ್ವರ್ ಎದುರುಸಿರು ಬಿಡುತ್ತಾ ಬಂದು ಪೇದೆಯ ಮುಂದೆ ನಿಂತ. ತುಂಬಾ ಹೊತ್ತಾಯಿತೇನೋ ನೀವು ಬಂದು ಎಂದು ಪೇದೆಯ ಬಳಿ ಕೇಳಿದರೆ, ಇಲ್ಲ ಸರ್, ಹಾಗೇನೂ ಇಲ್ಲ, ಇವಾಗೊಂದು 15 ನಿಮಿಷಗಳ ಮುಂಚೆ ಬಂದೆ ಎಂದು ಸುಳ್ಳು ಹೇಳಿದ. ಏನಾದರೂ ಸಾಕ್ಷಿ ಸಿಕ್ಕಿದ? ಇಲ್ಲ ಸರ್, ಅತ್ತ ಕಡೆ ಏನೂ ಸಿಗಲಿಲ್ಲ ಎಂದು ಪೇದೆ ಹೇಳುತ್ತಾ ಈಶ್ವರ್ನ ಕೈಯಲ್ಲಿನ ವ್ಯಾನಿಟಿ ಬ್ಯಾಗ್ ಮೇಲೆ ಕಣ್ಣು ಹರಿಹಾಯಿತು. ಈಶ್ವರ್ನಿಗೆ ಸಾಕ್ಷಿ ಸಿಕ್ಕಿರುವುದು ನಿಖರವಾಗಿತ್ತು.
ಪರವಾಗಿಲ್ಲ ಬಿಡಿ, ನನಗೆ ಸಿಕ್ಕಿದೆ, ಬನ್ನಿ ಸಂಜೆ ಸಮಯವಾಯಿತು ಹೋಗೋಣ ಎಂದು ಬೈಕ್ ನಿಲ್ಲಿಸಿದ ದಾರಿ ಹಿಡಿದರು. ಸಾಕ್ಷಿಳ ಕೊಲೆಯಾಗಿ ಹಲವು ದಿನಗಳೇ ಆಗಿದ್ದುದರಿಂದ ಮೊಬೈಲ್ ಸಂಪೂರ್ಣ ಮಣ್ಣಿನಿಂದ ತುಂಬಿತ್ತು. ತನ್ನದೇ ಫೋನಿನ ಚಾರ್ಜರ್ ಸಿಕ್ಕಿಸಿ ಸರಿಯಾಗುತ್ತಿದೆಯಾ ಎಂದು ನೋಡಿ ಆಕೆಯ ಬ್ಯಾಗನ್ನು ಪೇದೆಯ ಕೈಯಲ್ಲಿಡುತ್ತಾ, ಇದನ್ನು ಬೆರಳಚ್ಚು ಪರೀಕ್ಷೆಗೆ ಕಳುಹಿಸಿ, ನನಗೆ ರಿಪೋರ್ಟ್ ನಾಳೆಯೇ ಬೇಕು ಎಂದ. ಸಾಕ್ಷಿಳ ಮೊಬೈಲನ್ನು ಮತ್ತೆ ಕರ್ಚೀಫಿನಲ್ಲಿ ಸುತ್ತಿ ಬೈಕ್ ಹತ್ತಿದ, ಮನೆಯ ದಾರಿ ಹಿಡಿದ. ತನ್ನ ಮನೆಯ ಮುಂದೆ ಇರುವ ತುಂಬ ನಂಬಿಕಸ್ಥನ ಮೊಬೈಲ್ ರಿಪೇರಿ ಅಂಗಡಿಗೆ ತೆರಳಿ ತಾನೇ ನಿಂತು ಮೊಬೈಲ್ ಸರಿ ಮಾಡಿಸಿಕೊಂಡು ಬಂದ. ವಾಟ್ಸಪ್, ಫೋಟೋ ಗ್ಯಾಲರಿ, ಫೋನ್ ನಂಬರುಗಳು ಹೀಗೆ ಎಲ್ಲವನ್ನೂ ನೋಡಿದ. ಕೊನೆಗೆ ಮೊಬೈಲ್ ಮೆಸೇಜ್ ಭಾಗಕ್ಕೆ ಬಂದಾಗ ಯಾವುದೋ ಒಂದು ನಂಬರ್ನಿಂದ ತುಂಬ ಮೆಸೇಜ್ಗಳು ಬಂದಿದ್ದವು. ಕೆಲವೆಲ್ಲ ತುಂಬ ಅಸಭ್ಯವಾದ ರೀತಿಯಲ್ಲಿ ಇದ್ದಿತು. ಅವುಗಳಲ್ಲಿ ಒಂದು ಮಾತ್ರ ಪುನರಾವರ್ತಿತ ಮೆಸೇಜ್ ಆಗಿತ್ತು. ಅದೇನೆಂದರೆ, ನೀ ನನ್ನ ನೆಚ್ಚಿನ ಮನದೆಣ್ಣೆ. ದಿನಕ್ಕೆ ಒಂದು ಬಾರಿಯಾದರೂ ಈ ಮೆಸೇಜ್ ಬಂದಿತ್ತು. ಆದರೆ ಸಾಕ್ಷಿ ಮಾತ್ರ ಯಾವಾಗಲೂ ಒಂದೇ ಉತ್ತರವನ್ನು ನೀಡುತ್ತಿದ್ದಳು. ಯಾರು ನೀನು? ನನಗೆ ಯಾವಾಗಲೂ ಮೆಸೇಜ್ ಮಾಡಿ ತೊಂದರೆ ಕೊಡಬೇಡ ಎಂದು. ಈಶ್ವರ್ ಎಲ್ಲ ಮೆಸೇಜ್ ಓದಿದ. ಕೊನೆಗೆ ಸಾಕ್ಷಿ ಕೊಲೆಯಾದ ದಿನ ಸುಮಾರು 12:20 ಸಮಯಕ್ಕೆ ಒಂದು ಮೆಸೇಜ್ ಬಂದಿತ್ತು. ನಾನು ಯಾರು ಎಂದು ತಿಳಿದುಕೊಳ್ಳುವ ಆಸೆ ಇದ್ದರೆ ಜೇನೂರು ಪಾರ್ಕ್ ಬಳಿ ಬಾ ಎಂದು. ಹಾಗಿದ್ದರೆ ಆಕೆ ಅವತ್ತು ಗಿರೀಶನ ಕಾರಿಂದ ಗಾಬರಿಯಾಗಿ ಇಳಿದಿದ್ದು ಇದಕ್ಕಾಗಿ. ಅಂದರೆ ಗಿರೀಶ ನಿಜ ಹೇಳುತ್ತಿದ್ದ ಎಂದಾಯಿತು. ಹಾಗಿದ್ದರೆ ಈ ನಂಬರ್ ಯಾರದ್ದು ಎಂದು ಕಂಡುಹಿಡಿದರೆ ಆರೋಪಿ ಪತ್ತೆಯಾದಂತೆ ಎಂದುಕೊಂಡ. ಮತ್ತದೇ ಪೇದೆಗೆ ಫೋನ್ ಮಾಡಿ, ನಾನೊಂದು ನಂಬರ್ ಕೊಡುತ್ತೇನೆ, ಅದು ಯಾರಿಗೆ ಸಂಬಂಧಿಸಿದ್ದು ಎಂದು ಒಮ್ಮೆ ತಿಳಿದುಕೊಂಡು ಬನ್ನಿ ಎಂದರೆ, ಸರ್ ಅದು ಈವಾಗಲೇ ಗಂಟೆ 8 ಆಗಿದೆ, ಮನೆಗೆ ಹೋಗುವ ದಾರಿಯಲ್ಲಿದ್ದೆ ಸರ್, ನಾಳೆ ನೋಡಿದರೆ ಆಗಲ್ವಾ ಎಂದು ಸ್ವಲ್ಪ ಸಂಕೋಚದಿಂದಲೇ ಹೇಳಿದ. ಓ ಸಾರಿ, ಈ ಕೇಸಿಂದಾಗಿ ನನಗೆ ಸಮಯದ ಅರಿವೇ ಇಲ್ಲದಾಗಿದೆ, ಅದು ಬೇರೆ ನೀವು ಸಂಸಾರಸ್ಥರು, ಪರವಾಗಿಲ್ಲ ನಾಳೆ ನೋಡೋಣ ಎಂದು ಈಶ್ವರ್ ಫೋನ್ ಕಟ್ ಮಾಡಿದ. ರಾತ್ರಿಯೆಲ್ಲ ಅತ್ತ ಇತ್ತ ಎತ್ತ ಹೊರಳಿದರೂ ನಿದ್ದೆಯೇ ಬರಲಿಲ್ಲ ಈಶ್ವರ್ನಿಗೆ. ಎಂದೂ ದೇವರಿಗೆ ಕೈ ಮುಗಿದು ಕೆಲಸಕ್ಕೆ ಹೋಗುವ ಅಭ್ಯಾಸವಿಲ್ಲದಿದ್ದರೂ ಅಂದು ದೇವರ ಮುಂದೆ ಎರಡೂ ಕೈ ಜೋಡಿಸಿ ಪ್ರತಿದಿನ ಒಂದರ ಜಾಡು ಹಿಡಿದು ಹೋದರೆ ಅದು ಮತ್ತೊಂದೆಡೆಗೆ ತಿರುಗಿಸುತ್ತಿತ್ತು. ಇವತ್ತಾದರೂ ಇದಕ್ಕೊಂದು ತೆರೆ ಎಳೆಯುವಂತಾದರೆ ಸಾಕಿತ್ತು ಎಂದು ಬೇಡಿಕೊಂಡ. ಈಶ್ವರ್ ಪೇದೆಯ ಬಳಿ ಫೋನ್ ನಂಬರ್ ಕೊಡುತ್ತಾ, ಇದು ಯಾರದು ಎಂದು ತಿಳಿದುಕೊಂಡು ಬನ್ನಿ, ಹಾಗೆ ಬೆರಳಚ್ಚು ಪರೀಕ್ಷೆಯ ರಿಪೋರ್ಟ್ ತೆಗೆದುಕೊಂಡು ಬನ್ನಿ. ಮಧ್ಯಾಹ್ನದ ಹೊತ್ತಿಗೆ ಎರಡೂ ಕೆಲಸ ಮುಗಿಸಿಕೊಂಡು ಪೇದೆ ಬಂದರೆ ಈಶ್ವರ್ ಮೊದಲು ರಿಪೋರ್ಟ್ ಓಪನ್ ಮಾಡಿದ. ಅದರಲ್ಲಿ ಸಾಕ್ಷಿಗಳ ಬೆರಳಚ್ಚು ಬಿಟ್ಟರೆ ಬೇರೆ ಯಾರದೂ ಇರಲಿಲ್ಲ.
ಇದರಿಂದ ಈಶ್ವರ್ನಿಗೆ ಒಂದು ವಿಷಯ ದೃಢವಾಯಿತು. ಈ ಕೊಲೆ ಯಾರು ಮಾಡಿದ್ದಾರೋ ಅವರು ಸಾಮಾನ್ಯರಲ್ಲ, ಬಹಳ ಪ್ಲಾನ್ ಮಾಡಿ ಮಾಡಿದ್ದಾರೆ ಎಂದು. ಸರ್, ಆ ನಂಬರ್ ರಾಹುಲ್ ಅಂತ ಒಬ್ಬ ಹುಡುಗನಿಗೆ ಸೇರಿದ್ದು. ಆತ ಇದೇ ಜೇನೂರು ಕಾಲೇಜಿನ, ಅದರಲ್ಲೂ ಸಾಕ್ಷೀಳ ವಿದ್ಯಾರ್ಥಿಗೆ ಸೇರಿದ್ದು. ಈಶ್ವರ್ನಿಗೆ ಈ ಮಾತು ಕೇಳಿ ಅಂದು ಕಾಲೇಜಿನಲ್ಲಿ ನೋಡಿದ್ದ ಮೌನಿ ವಿದ್ಯಾರ್ಥಿಯ ಮುಖ ನೆನಪಾಗಿ ಕೂಡಲೇ ಬೈಕ್ ಹತ್ತಿ ಕಾಲೇಜಿನತ್ತ ಹೊರಟ. ಪ್ರಾಂಶುಪಾಲರು ಅಂದು ಕಾಲೇಜಿನಲ್ಲಿ ಇಲ್ಲದ ಕಾರಣ ಉಪಪ್ರಾಂಶುಪಾಲರ ಅನುಮತಿಯ ಮೇರೆಗೆ ಆ ಹುಡುಗನ ವಿಚಾರಣೆಗೆ ಕರೆಸಿಕೊಂಡ. ನೋಡು ರಾಹುಲ್, ನೀನು ಸಾಕ್ಷಿಳಿಗೆ ಅನಾಮಿಕನಾಗಿ ಮೆಸೇಜ್ ಮಾಡುತ್ತಿದ್ದದ್ದು ಬೆಳಕಿಗೆ ಬಂದಿದೆ. ಆಕೆ ಕೊಲೆಯಾದ ದಿನವೂ ನೀನೇ ಆಕೆಗೆ ಮೆಸೇಜ್ ಮಾಡಿ ಕರೆಸಿಕೊಂಡಿರುವುದು ತಿಳಿದಿದೆ. ಇವಾಗ ಹೇಳು, ಯಾಕೆ ಹೀಗೆ ಮಾಡಿದೆ? ರಾಹುಲ್ ಆಗಿರುವ ಕನ್ನಡಕವನ್ನು ತೆಗೆಯುತ್ತಾ, ನನಗೆ ಗಣಿತ ತಲೆಗೆ ಹತ್ತುತ್ತಲೇ ಇರಲಿಲ್ಲ. ಹೀಗಿರಬೇಕಾದರೆ ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ನನಗೆ ಕಡಿಮೆ ಅಂಕ ಬಂತು. ಸಾಕ್ಷಿ ಮೇಡಂ ಎಲ್ಲರ ಉತ್ತರ ಪತ್ರಿಕೆಯನ್ನು ಕ್ಲಾಸಿನಲ್ಲಿ ಎಲ್ಲರ ಎದುರು ಹಂಚಿ ನನ್ನ ಮರ್ಯಾದೆ ತೆಗೆದಿದ್ದರು. ಅದರ ಪ್ರತೀಕಾರ ತೀರಿಸಿಕೊಳ್ಳಲು ಹೊಸ ಸಿಮ್ ಕಾರ್ಡ್ ತೆಗೆದುಕೊಂಡು ಮೆಸೇಜ್ ಮಾಡಲು ಶುರು ಮಾಡಿದೆ. ಅವತ್ತು ಅವರು ಸ್ಪೆಷಲ್ ಕ್ಲಾಸ್ ಮುಗಿಸಿದ ಮೇಲೆ ಸ್ವಲ್ಪ ದೂರ ಹೋಗಬೇಕೆಂದೇ ಕಾದು ಮೆಸೇಜ್ ಮಾಡಿದೆ. ಅವರು ನಾನ್ಯಾರೆಂದು ತಿಳಿದುಕೊಳ್ಳುವ ಕುತೂಹಲದಿಂದ ಬರುತ್ತಾರೆ ಎಂದುಕೊಂಡಿದ್ದೆ. ಆದರೆ ಅವರು ಮಾತ್ರ ಬರಲೇ ಇಲ್ಲ. ನಾನು ಸುಮಾರು 2 ಗಂಟೆಗಳ ಕಾಲ ಕಾದು ಮನೆಗೆ ಹೋದೆ. ಆಮೇಲೆ ಮೇಡಂ ತೀರಿಕೊಂಡಿರುವ ವಿಷಯ ತಿಳಿದು ತುಂಬ ಬೇಜಾರಾಗಿತ್ತು. ಇದಕ್ಕೆಲ್ಲ ನಾನೇ ಕಾರಣ ಅಂತ ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಆದರೆ ನಿಜವಾಗಿಯೂ ಸರ್, ನಾನವರನ್ನು ಕೊಲ್ಲುವಷ್ಟು ಧೈರ್ಯ ಮಾಡುವವನಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ. ಈಶ್ವರ್ ಮತ್ತೆ ಈ ಕೇಸ್ ಬೇರೆಡೆಗೆ ಹೋಗುತ್ತಿದೆ ಎಂದು ನಿರಾಸೆಯಿಂದ ಹುಡುಗನಿಗೆ ಸಮಾಧಾನ ಹೇಳಿ ಪೊಲೀಸ್ ಠಾಣೆಗೂ ಬರದೆ ನೇರವಾಗಿ ಮನೆಗೆ ಹೋದ. ತಾಯಿಯೊಂದಿಗೆ ಸರಿಯಾಗಿ ಮಾತನಾಡಿ ಹಲವು ದಿನಗಳೇ ಆಗಿದ್ದವು. ಆಕೆಯೊಂದಿಗೆ ಮಾತನಾಡುತ್ತಾ ಈ ಕೇಸಿನ ಬಗ್ಗೆ ಪ್ರಸ್ತಾಪ ಮಾಡಿದ. ಅಮ್ಮ, ಆ ಹುಡುಗಿ ಬೆಳಗ್ಗೆ 8:20 ಬಸ್ಸಿನಲ್ಲಿ ಕಾಲೇಜಿಗೆ ಹೋಗಿದ್ದಾಳೆ. ಕ್ಲಾಸ್ ಮುಗಿಸಿ 12ರ ಸುಮಾರಿಗೆ ಪರಿಚಯಸ್ಥನ ಕಾರಿನಲ್ಲಿ ಜೇನೂರಿನಿಂದ ಕೋಡೂರು ಬಳಿ ಹೋಗುವಾಗ ಈ ಪೋಲಿ ಹುಡುಗನ ಮೆಸೇಜ್ ನೋಡಿ ಕಾರಿನಿಂದಿಳಿದು ಬಸ್ಸಿಗೆ ನಿಂತಿದ್ದಾಳೆ. ಆ ಸಮಯದಲ್ಲಿ ಏನೋ ನಡೆದಿದೆ ಎಂದು ಹೇಳುತ್ತಾ ಇರುವಾಗ ಆತನ ತಾಯಿಗೆ ಅದೇನನಿಸಿತೋ ಏನೋ, ಈಶ್ವರ್, ಅದೇನೋ CCTV ನೋಡಿ ಕಾರು ಪತ್ತೆ ಮಾಡಿದೆ ಎಂದು ಹೇಳಿದೆಯಲ್ಲ, ಅದೇ ರೀತಿ ಆಕೆ ಕಾರಿನಿಂದ ಇಳಿದು ಬಸ್ಸಿಗೆ ನಿಂತಿರುವಾಗ CCTV ನೋಡಲು ಆಗುವುದಿಲ್ಲವಾ ಎಂದರು. ಈಶ್ವರ್ನ ತಾಯಿ ವಿದ್ಯಾವಂತೆಯಲ್ಲದಿದ್ದರೂ ಅವರ ಈ ಮುಗ್ಧ ಮಾತು ಕೇಳಿ ಈಶ್ವರ್, ಹೌದು, ನಾನಲ್ಲಿ ಆಸುಪಾಸಿನಲ್ಲಿ ಯಾವುದಾದರೂ CCTV camera ಇದೆಯೇ ಎಂದು ಪರೀಕ್ಷಿಸಲೇ ಇಲ್ಲ ಎಂದುಕೊಳ್ಳುತ್ತಿರುವಾಗ ಈಶ್ವರ್ನ ಗೆಳೆಯನೊಬ್ಬ ಬಹುದಿನಗಳ ಬಳಿಕ ಫೋನ್ ಮಾಡಿದ. ಆತಾನು ಪೊಲೀಸನೇ. ಹೀಗೆ ಸುಖ ಕಷ್ಟ ಮಾತುಗಳ ನಡುವೆ ಈಶ್ವರ್ನ ಸ್ನೇಹಿತ ತನ್ನ ಒಂದು ಕೇಸಿನ ವಿಷಯ ಪ್ರಸ್ತಾಪ ಮಾಡಿದ.
ಅದೊಂದು ಗುಂಪು. ಅವರು ಒಬ್ಬಂಟಿ ವ್ಯಕ್ತಿಗಳನ್ನು ನೋಡಿ ಅಮಲು ಬರುವ ಸೂಜಿ ಚುಚ್ಚಿ ನಂಬಿಕಸ್ಥರಾದ ಡಾಕ್ಟರ್ ಒಬ್ಬರ ಸಹಾಯದಿಂದ ಆ ಅಸಹಾಯಕ ವ್ಯಕ್ತಿಗಳ ದೇಹದ ಅಂಗಾಂಗಗಳನ್ನು ಮಾರುವುದು ಅವರ ವೃತ್ತಿಯಾಗಿತ್ತು. ಅದೆಲ್ಲ ಬಿಡು ಈಶ್ವರ್, ನೀನು ಹೇಗಿದ್ದೀಯಾ ಹೇಳು? ಹೊಸ ಸ್ಟೇಷನ್, ಹೊಸ ಕೇಸ್ ಹೇಗೆ ನಡೀತಿದೆ ಎಂದಾಗ, ಏನು ಹೇಳೋದು, ಒಂದು ಕೇಸಲ್ಲಿ ಸಿಕ್ಕಿ ಹಾಕಿಕೊಂಡು ತಲೆಯೆಲ್ಲ ಹಾಳಾಗಿದೆ. ಏನು ಜಾಡು ಹಿಡಿದರೂ ಅದು ಬೇರೊಂದು ಕಡೆಗೆ ಹೋಗುತ್ತಿದೆ. ಮೊದಲ ಸಲ ನಾನು ಒಂದು ಕೇಸ್ ಸೋಲುತ್ತೇನೆ ಅಂತ ಅಂದುಕೊಳ್ಳುತ್ತೇನೆ ಕಣೋ. ಹಾಗೆಲ್ಲ ಏನೂ ಇಲ್ಲ. ಹೌದು, ಅದು ಕೇಸಾದರೂ ಏನು? ಈಶ್ವರ್ ಸಾಕ್ಷಿಳ ಕೊಲೆ ಕೇಸನ್ನು ವಿವರಿಸಿದ. ಆತನ ಸ್ನೇಹಿತ, ನೀನು ಈ ಕೇಸ್ ಗೆದ್ದೇ ಗೆಲ್ಲುತ್ತೀಯ ಎಂಬ ನಂಬಿಕೆ ನನಗಿದೆ. ನನ್ನಿಂದ ಏನಾದರೂ ಸಹಾಯ ಬೇಕಿದ್ದರೆ ಸಂಕೋಚ ಮಾಡದೆ ಕೇಳು ಎಂದು ಇನ್ನೇನು ಕಾಲ್ ಕಟ್ ಮಾಡಬೇಕು, ಅಷ್ಟರಲ್ಲಿ ಕೊಲೆ ನಡೆದ ಜಾಗ ಯಾವುದು ಎಂದು ಹೇಳಿದೆ ಎಂದಾಗ ಈಶ್ವರ್ ಕೋಡೂರು ಹೊರವಲಯದ ಕಾಡು ಎಂದ. ಕೂಡಲೇ ಆತನ ಸ್ನೇಹಿತ, ನಾನು ಹಿಡಿದಿರುವ ಗುಂಪು ಇದಕ್ಕಿಂತ ಮುಂಚೆ ಕೋಡೂರಿನಲ್ಲಿ ಒಂದು ಕೊಲೆ ಮಾಡಿದ್ದರು ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ಒಂದು ಕಡೆ ವ್ಯಕ್ತಿಯ ಅಂಗಾಂಗ ಮಾರಿದ ಬಳಿಕ ಆ ಊರಲ್ಲಿ ಮತ್ತೆ ದರೋಡೆಗೆ ಹೋಗುವುದಿಲ್ಲ. ನೀನೇಕೆ ನಾಳೆ ಒಮ್ಮೆ ಸ್ಟೇಷನ್ಗೆ ಬರಬಾರದು? ಬರುವಾಗ ಆ ಹುಡುಗಿಯ ಒಂದು ಫೋಟೋ ತೆಗೆದುಕೊಂಡು ಬಾ. ಅವರನ್ನು ಕೋರ್ಟಿಗೆ ಪ್ರಸ್ತುತಪಡಿಸಲು ಇನ್ನೂ 2-3 ದಿನಗಳು ಬಾಕಿ ಇವೆ. ಅವರ ಬಳಿ ಒಮ್ಮೆ ವಿಚಾರಿಸಿ ನೋಡೋಣ. ಆ ಹುಡುಗಿಯ ಕೊಲೆಗೆ ನ್ಯಾಯ ಕೊಡಿಸಲು ಸಾಧ್ಯವಿಲ್ಲದಿದ್ದರೂ ನಿನ್ನನ್ನು ಇದರಿಂದ ಮುಕ್ತಿ ಮಾಡಿದಂತಾಗುತ್ತದೆ. ಇವಾಗಿನ್ನೂ ಗಂಟೆ 4, ನೀನು ಸ್ಟೇಷನ್ನಲ್ಲಿ ಇದ್ದೀಯಾ ಎಂದಾದರೆ ಇನ್ನೊಂದು ಗಂಟೆಯೊಳಗೆ ನಾನು ಬರುತ್ತೇನೆ ಎಂದ ಈಶ್ವರ್. ಅಲ್ಲ ಈಶ್ವರ್, ನೀನು ಸುಸ್ತಾಗಿರ್ತೀಯಾ ಎಂದು ನಾಳೆ ಬಾ ಎಂದು ಹೇಳಿದೆ. ನೀನು ಈಗಲೇ ಬರುತ್ತೀಯಾ ಎಂದರೆ ನನಗೇಕೆ ಬೇಡ ಹೇಳಲಿ? ಸರಿ ಬಾ, ಕಾಯುತ್ತಾ ಇರುತ್ತೇನೆ ಎಂದು ಹೇಳಿ ಆತ ಫೋನ್ ಕಟ್ ಮಾಡಿದ. ಇತ್ತ ಈಶ್ವರ್ ಫೋನ್ ಕಟ್ ಮಾಡಿ ಕೈಗೆ ಸಿಕ್ಕೊಂದು ಶರ್ಟ್ ಪ್ಯಾಂಟ್ ಹಾಕಿ ತನ್ನ ID card ಹಿಡಿದುಕೊಂಡು ಬೈಕ್ ಹತ್ತಿದ. ಕೂಡಲೇ ಜೇನೂರು ಸ್ಟೇಷನ್ಗೆ ಬಂದು ಸಾಕ್ಷಿಳ ಕೇಸ್ ಫೈಲ್ ಇಂದ ಆಕೆಯ ಭಾವಚಿತ್ರದ ಒಂದು ಫೋಟೋವನ್ನು ತನ್ನ ಫೋನಿನಲ್ಲಿ ಸೆರೆ ಹಿಡಿದು ಫೋನನ್ನು ಕಿಸೆಯೊಳಗೆ ತುರುಕಿಸುತ್ತಾ ಮತ್ತೆ ಬೈಕ್ ಹತ್ತಿದ. ಸಾಕ್ಷಿ ಕೊಲೆಗೆ ಕಾರಣವಾದವರು ಯಾರು? ಅವಳನ್ನು ಬಲಾತ್ಕಾರ ಮಾಡಿದ್ದು ಯಾರು? ಹಾಗೆ ಅವಳು ಯಾರ ಜೊತೆ ಮದುವೆಯಾಗಿದ್ದಾಳೆ? ಆ ಹುಡುಗ ಯಾರು? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.